ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಇವತ್ತು ಅಮ್ಮ ಅಜ್ಜಿ ಇವ್ರುಗಳಿಂದ ನೋಡಿ ಕೇಳಿ ತಿಳ್ಕೊಂಡಿರುವಂಥ ಕೆಲವೊಂದು ಐಡಿಯಾಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬಾ ಹೆಲ್ಪ್ ಆಗುವಂಥದ್ದು, ಎಲ್ರಿಗೂ ಖಂಡಿತ ಹೆಲ್ಪ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಈ ಟಿಪ್ಸ್ಗಳಲ್ಲಿ ಯಾವುದಾದ್ರೂ ಇದಕ್ಕೂ ಮುಂಚೆನೇ ನನಗೆ ಇದು ಗೊತ್ತಿತ್ತು ಅನ್ನೋದಾದರೆ ಅದನ್ನು ಸಹ ಕಮೆಂಟಲ್ಲಿ ತಿಳಿಸಿ, ಹಾಗೆ ಯಾವ ಟಿಪ್ ಯೂಸ್ ಆಯಿತು ಅಂತಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮೊದಲನೇ ಐಡಿಯಾ ನೋಡೋದಾದರೆ, ತೊಗರಿಬೇಳೆಯಿಂದ ಏನಾದರೂ ಅಡುಗೆ ಮಾಡ್ತೀವಿ ಅಂತಂದರೆ ಕೆಲವ್ರಿಗೆ ತೊಗರಿಬೇಳೆ ತಿಂದಾಗ ಗ್ಯಾಸ್ ಪ್ರಾಬ್ಲಮ್ ಆಗುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ ಅಂತ ತುಂಬ ಜನರಿಗೆ ಅನಿಸಿರುತ್ತೆ. ಈ ಐಡಿಯಾನ ಟ್ರೈ ಮಾಡಿ ನೋಡಿ, ಖಂಡಿತ ಆ ರೀತಿ ಗ್ಯಾಸ್ ಪ್ರಾಬ್ಲಮ್ಮು ಬರೋದಿಲ್ಲ. ಫಸ್ಟು ತೊಗರಿಬೇಳೆನ ಎಷ್ಟು ಬೇಕು ತೊಗೊಂಡು ಅದನ್ನು ಚೆನ್ನಾಗಿ ನೀರಲ್ಲಿ ತೊಳೆದುಬಿಟ್ಟು ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಕುಕ್ಕರಲ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ, ನೀವು ಪಾತ್ರೆಯಲ್ಲೂ ಸಹ ಮಾಡ್ಬೋದು. ನೀರನ್ನು ಹಾಕಿದ ನಂತರ ಗ್ಯಾಸನ್ನು ಆನ್ ಮಾಡಿ ಇದನ್ನು ಬೇಯೋದಕ್ಕೆ ಬಿಡಬೇಕಾಗತ್ತೆ. ಇದು ಸ್ವಲ್ಪ ಕುದಿ ಬಂದ ತಕ್ಷಣವೇ ನೋಡಿ ಈ ರೀತಿ ನೊರೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಮೇಲೆ ಏನು ನೊರೆ ಬರುತ್ತೆ, ಈ ನೊರೆನೆಲ್ಲ ನೀವು ಒಂದು ಸ್ಪೂನ್ ತೊಗೊಂಡು ಅಥವಾ ಒಂದು ಸೌಟ್ ತೊಗೊಂಡು ಈ ರೀತಿ ತೆಗೆದುಬಿಡಿ. ಇದನ್ನು ರಿಮೂವ್ ಮಾಡಿದ್ರೆ ಆ ಗ್ಯಾಸ್ ಪ್ರಾಬ್ಲಮ್ ಏನಾಗತ್ತೆ ಅಂತ ಒಂದು ತೊಗರಿಬೇಳೆ ತಿಂದಾಗ ಅನ್ಸುತ್ತಲ್ವ, ಖಂಡಿತ ಅದು ಆ ರೀತಿ ಆಗೋದಿಲ್ಲ. ಈ ರೀತಿ ಕಂಪ್ಲೀಟಾಗಿ ಆ ನೊರೆ ಏನಿರುತ್ತೆ ಅದನ್ನೆಲ್ಲ ರಿಮೂವ್ ಮಾಡಬೇಕಾಗತ್ತೆ. ನೀವು ನೋಡಿರ್ಬೋದು, ಅಡುಗೆ ಮಾಡುವಾಗ ಹಿಂದಿನ ಕಾಲದಲ್ಲಿ ಹಾಗೆಯೇ ಈಗಲೂ ಸಹ ಹಳ್ಳಿಗಳ ಕಡೆ ನೀವು ನೋಡಿದ್ರೆ ಈ ರೀತಿ ಬೇಳೆ ಬೇಯಿಸುವಾಗ ಮೇಲೆ ಬರುವಂಥ ನೊರೆನೆಲ್ಲ ತೆಗೆದು ತೆಗೆದು ಹೊರಗಡೆ ಹಾಕ್ಬಿಡ್ತಾರೆ. ಅದು ಕಾರಣ ಏನು ಅಂತ ಕೇಳಿದ್ರೆ ಇದೇ ಕಾರಣನೇ, ಗ್ಯಾಸ್ ಪ್ರಾಬ್ಲಮ್ಮು ಆಗೋದಿಲ್ಲ ಆ ನೊರೆನೆಲ್ಲ ಹೊರಗಡೆ ಹಾಕಿದ್ರೆ. ನೊರೆನೆಲ್ಲ ತೆಗ್ದಾದಮೇಲೆ ನೀವು ಈ ರೀತಿ ಇದಕ್ಕೇನೇನು ಹಾಕಬೇಕು ಅದನ್ನೆಲ್ಲ ಹಾಕಿಬಿಟ್ಟು, ನಾನು ಇಲ್ಲಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಾದರೂ ಮಾಡ್ಬೋದು, ಪಾತ್ರೆನಲ್ಲಾದರೂ ಮಾಡ್ಬೋದು. ನೆಕ್ಸ್ಟ್ ಐಡಿಯಾ ಏನಂತಂದರೆ, ಯಾವುದೇ ನೀವು ಸಾಂಬಾರು ಮಾಡ್ತೀರಾ, ಈ ಹುಣಸೆ ಹಣ್ಣನ್ನು ಬಳಸ್ಕೊಂಡು ಅಥವಾ ಹುಣಸೆ ಹಣ್ಣಿನ ರಸ ಹಾಕ್ಬಿಟ್ಟು ಸಾಂಬಾರು ಮಾಡ್ತೀರಾ ಅಂತಂದರೆ ನೋಡಿ ಈ ರೀತಿ ಇದಕ್ಕೆ ಹುಣಸೆ ಹಣ್ಣಿನ ರಸ ಹಾಕ್ತೀರಾ ಅಂತಂದರೆ ಅದಕ್ಕೆ ಸ್ವಲ್ಪ ಮೆಂತ್ಯನ ಹುರಿದ್ಬಿಟ್ಟು, ಸ್ವಲ್ಪ ಲೈಟಾಗಿ ಹುರಿದ್ಬಿಟ್ಟು ಅದನ್ನು ಕುಟ್ಟಿ ಪುಡಿ ಮಾಡಿ ಒಂದು ಕಾಲು ಸ್ಪೂನಷ್ಟು ಹಾಕಿ ನೋಡಿ. ನಾರ್ಮಲಾಗಿ ಬರುವಂಥ ಟೇಸ್ಟ್ಗಿಂತ ಇದು ಇನ್ನೂ ಚೆನ್ನಾಗಿರತ್ತೆ. ಇದು ನಮ್ಮ ಅಜ್ಜಿ ಮಾಡ್ತಾಯಿದ್ರು, ಹಾಗಾಗಿ ಹೇಳಿದ್ದೀನಿ. ನೀವು ಮೆಂತ್ಯನ ಆವಾಗಲೇ ಫ್ರೈ ಮಾಡಿ ಪುಡಿ ಮಾಡ್ಬೋದು, ಇಲ್ಲ ಅಂತಂದರೆ ಒಂದು ಸ್ವಲ್ಪ ಮೆಂತ್ಯನ ಫ್ರೈ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ರೆ ಈ ರೀತಿ ಹುಣಸೆ ಹಣ್ಣಿನ ರಸ ಯಾವಾಗೆಲ್ಲ ನಾವು ಏನಕ್ಕೆಲ್ಲ ಬಳಸ್ತೀವಲ್ಲ ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಹಾಕಿದ್ರೆ ಸಾಕು, ರುಚಿ ಮಾತ್ರ ತುಂಬಾ ಚೆನ್ನಾಗಿರತ್ತೆ. ಅದಕ್ಕೆ ಹೇಳೋದು, ನಾವು ಮಾಡಿದ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ, ಆದರೆ ಅಮ್ಮ ಅಜ್ಜಿಗಳು ಮಾಡಿದ್ರೆ ರುಚಿ ಅನ್ನೋದು ಅಷ್ಟು ಚೆನ್ನಾಗಿರತ್ತೆ ಅಂತ ಅದಕ್ಕೆ ಹೇಳೋದು.
ನೀರನ್ನು ಹಾಕದೆ ಕೆಲವೊಂದು ಅಡುಗೆಗಳನ್ನು ಮಾಡ್ತಾ ಇರ್ತೀವಿ. ಅದು ನೋಡಿ ಈ ರೀತಿ ನಾನ್ ವೆಜ್ ಆಗಿರ್ಬೋದು, ಇಲ್ಲ ಅಂತಂದರೆ ಕೆಲವೊಂದು ತರಕಾರಿಗಳಿಗೂ ಅಷ್ಟೇ ಕೆಲವರು ನೀರನ್ನು ಹಾಕದೆ ಬರೀ ಆಯಿಲಲ್ಲೇ ಫ್ರೈ ಮಾಡಿ ಮಾಡ್ತಾ ಇರ್ತಾರೆ. ಇದೇನೆಂದರೆ ಆಯಿಲಲ್ಲೇ ಫ್ರೈ ಮಾಡೋದ್ರಿಂದ ಬೇಗ ತಳ ಹತ್ತುತ್ತೆ. ಆ ರೀತಿ ತಳ ಅಂಟಬಾರ್ದು ಅಂತ ನೋಡಿ ಈ ಒಂದು ಐಡಿಯಾ. ಇದು ಒಂದು ಏನು ಪಾತ್ರೆ ಇದೆ, ಇದರ ಮೇಲೆ ನಾನಿವಾಗ ಒಂದು ತಟ್ಟೆನ ಇಡ್ತಾಯಿದ್ದೀನಿ. ಕರೆಕ್ಟಾಗಿ ಆ ಪಾತ್ರೆ ಮೇಲೆ ಕ್ಲೋಸ್ ಆಗಬೇಕು, ಆ ರೀತಿ ತಟ್ಟೆನ ಇಡ್ತಾಯಿದ್ದೀನಿ. ಇಲ್ಲಿ ತಟ್ಟೆನಾದರೂ ಇಡ್ಬೋದು, ಇನ್ನೂ ಚಿಕ್ಕದಾದರೆ ನೀವು ಒಂದು ಚಿಕ್ಕ ಪಾತ್ರೆಯಲ್ಲಿ ನೀರು ಸಹ ಇಡ್ಬೋದು. ಇದ್ರ ಮೇಲೆ ಒಂದು ಸ್ವಲ್ಪ ತಣ್ಣೀರನ್ನು ಈ ರೀತಿ ಹಾಕ್ಕೋತಾ ಇದ್ದೀನಿ. ಈ ರೀತಿ ನೀವು ತಟ್ಟೆ ಮೇಲೆ ಅಥವಾ ಪಾತ್ರೆಯಲ್ಲಿ ನೀರು ಇಡೋದ್ರಿಂದ ಒಳಗಡೆ ಏನು ಬೇಯ್ತಾ ಇರುತ್ತಲ್ಲ ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ಹಾಗೆ ಸ್ವಲ್ಪ ಸಹ ನಿಮಗೆ ತಳ ಅಂಟೋದಿಲ್ಲ. ನೋಡಿ ಈ ರೀತಿ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಹಾಗೇ ಬೇಯಿಸಿದ್ರೆ ನಿಮಗೆ ತಳ ಅಂಟುತ್ತೆ, ಹಾಗೆ ಬೇಗ ಬೇಯಲ್ಲ ಅಂತಂದರೆ ಈ ರೀತಿ ಒಂದು ತಟ್ಟೆನೋ ಪಾತ್ರೆನೋ ಇಟ್ಟು ನೀರೆಲ್ಲ ನೀರನ್ನು ಅದರಲ್ಲಿ ಹಾಕಿಬಿಟ್ಟು ಇಡಿ, ತುಂಬ ಚೆನ್ನಾಗಿ ಬೇಯುತ್ತೆ, ಬೇಗನೂ ಕೆಲಸ ಆಗತ್ತೆ. ಅಡುಗೆ ಮನೆಯಿಂದ ಬರ್ತಕ್ಕಂಥ ಯಾವುದೇ ಒಂದು ವೇಸ್ಟ್ ಇದ್ದರೂ ಸಹ ಯಾವುದೇ ಕಾರಣಕ್ಕೂ ಅಮ್ಮ ಆಗಿರ್ಬೋದು, ಅಜ್ಜಿಗಳಾಗಿರ್ಬೋದು ಹೊರಗಡೆ ಬಿಸಾಕ್ತಾ ಇರಲಿಲ್ಲ, ಕಸದಲ್ಲಿ ಹಾಕ್ತಿರ್ಲಿಲ್ಲ. ಅದನ್ನು ತಗೊಂಡೋಗಿ ಗಿಡಗಳಿಗೇ ಹಾಕ್ತಾಯಿದ್ರು ಡೈರೆಕ್ಟಾಗಿ. ಅದು ಪಾಟ್ಗಳಲ್ಲಿರ್ಬೋದು, ಡೈರೆಕ್ಟಾಗಿ ನಾವು ಮಣ್ಣಿಗೆ ನೆಲದ ಮೇಲೆ ಹಾಕಿರೋದಿರ್ಬೋದು, ತೊಗೊಂಡೋಗಿ ಅಲ್ಲೇ ಹಾಕ್ತ ಹಾಕೋರು. ಕೆಲವರು ಕೆಲ್ಸಕ್ಕೆ ಹೋಗುವಂಥ ಮಹಿಳೆಯರು ಇರ್ತೀರ, ಹಾಗೆಯೇ ಬೆಳಗ್ಗೆನೇ ಬೇಗ ಬೇಗ ನಾವು ಅಡುಗೆ ತಿಂಡಿ ಎರಡು ಒಟ್ಟೊಟ್ಟಿಗೆ ಮಾಡಬೇಕು ಅಂತಂದಾಗ ಕೆಲಸ ಜಾಸ್ತಿ ಆಗಿಬಿಡುತ್ತೆ. ಫಾಸ್ಟಾಗಿ ಕೆಲಸ ಮಾಡಬೇಕು ಅಂದಾಗ ಜಾಸ್ತಿ ಈರುಳ್ಳಿ ಕತ್ತರಿಸೋದು ಅಥವಾ ಬೇರೆ ಏನೇ ಮಾಡಬೇಕು ಅಂತಂದ್ರೂ ಸಹ ಕೆಲವೊಂದನ್ನು ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ಐಡಿಯಾ ಏನಂದರೆ, ನೋಡಿ ಈರುಳ್ಳಿ ಕಟ್ ಮಾಡೋದಕ್ಕೆ ಈ ರೀತಿ ಒಂದು ಆಲೂಗಡ್ಡೆ ಸ್ಲೈಸ್ ಮಾಡೋದನ್ನು ತೊಗೊಂಡು ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿ ಫಾಸ್ಟಾಗಿ ಒಂದೇ ಸಮನಾಗಿ ನಮಗೆ ಈರುಳ್ಳಿ ಬೇಗ ಬೇಗ ಕತ್ತರಿಸ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಒಂದು ಐದು ನಿಮಿಷನೂ ಬೇಕಾಗಲ್ಲ. ನೋಡಿ ಎಷ್ಟೊಂದು ಈರುಳ್ಳಿನ ನಾನು ಆ ಸ್ಲೈಸ್ ಮಾಡೋದ್ರಲ್ಲೇ ಕತ್ತರಿಸಿದ್ದೀನಿ. ನಾವಿಲ್ಲಿ ಗ್ಯಾಸ್ ಮೇಲೆ ಎಣ್ಣೆ ಇಟ್ಟು ಸಹ ಈ ಕೆಲಸನ, ಅಂದರೆ ಈರುಳ್ಳಿ ಕತ್ತರಿಸೋ ಕೆಲಸನ ಮಾಡ್ಕೊಂಬಿಡ್ಬೋದು ಈಸಿಯಾಗಿ. ನೆಕ್ಸ್ಟ್ ಐಡಿಯಾ ಏನಂದರೆ, ಅಡುಗೆ ಮಾಡ್ಲಿಕ್ಕೆ ಬಳಸೋವಂಥ ಪಾತ್ರೆಗಳು ನೋಡಿ, ಅದರೊಳಗಡೆ ಏನಾದರೂ ನೀರಿದ್ದಾಗ ನೀವು ಗ್ಯಾಸ್ ಮೇಲೆ ಇಟ್ಟಾಗ ತುಂಬ ಸಮಯ ತಗೊಳುತ್ತೆ ಪಾತ್ರೆ ಬಿಸಿ ಆಗೋಕ್ಕೆ. ಅದೇ ಅದರಲ್ಲಿರುವಂಥ ನೀರನ್ನು ಒರೆಸಿ ಇಟ್ಟು ನೋಡಿ, ಫಾಸ್ಟಾಗಿ ಬಿಸಿ ಆಗುತ್ತೆ ಪಾತ್ರೆ. ಟೊಮೆಟೊ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾವೇನಾದರೂ ಚೆನ್ನಾಗಿದೆ ಅಂದ್ಬಿಟ್ಟು ಹಾಗೆ ಕತ್ತರಿಸಿ ಹಾಕ್ಬಿಟ್ರೆ ನೋಡಿ ಈ ಮೇಲ್ಗಡೆ ಹುಳಗಳಾಗತ್ತೆ, ಬೇಗನೆ ಹುಳಗಳಾಗತ್ತೆ. ಹಾಗಾಗಿ ಫಸ್ಟು ಆ ಮೇಲ್ಗಡೆ ಭಾಗನ ಕತ್ತರಿಸಿ ತೆಗೆದುಬಿಡಿ. ಅಲ್ಲಿ ನಮ್ಗೆ ಗೊತ್ತಾಗತ್ತೆ ಹುಳ ಆಗಿದೆಯಾ ಅಥವಾ ಚೆನ್ನಾಗಿದೆಯಾ ಅಂತ. ಆಮೇಲೆ ನಾವು ಬಳಸೋದಕ್ಕೆ ಅನುಕೂಲ ಆಗತ್ತೆ.
ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ಕುಕ್ಕರು ತಳ ಹತ್ಬಿಟ್ಟಿದೆ. ಸೊ ಇದನ್ನು ನಾನು ಸ್ಕ್ರಬ್ಬರಲ್ಲಿ ಕ್ಲೀನ್ ಮಾಡಿ ಟ್ರೈ ಮಾಡಿದೆ, ಅದು ಹೋಗಲಿಲ್ಲ. ಹಾಗಾಗಿ ಇದಕ್ಕೊಂದು ಐಡಿಯಾನ ತೋರಿಸೋಣ ಅಂತ ನಿಮಗೂ ತೋರಿಸ್ತಾ ಇದ್ದೀನಿ. ತುಂಬಾ ತಳ ಅಂಟಿರೋ ಪಾತ್ರೆನ ಈ ರೀತಿ ಕ್ಲೀನ್ ಮಾಡ್ಕೋಬೋದು. ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಅದಾದಮೇಲೆ ನೀರಲ್ಲಿ ನಾನು ಸ್ವಲ್ಪ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ, ಪುಡಿ ಉಪ್ಪನ್ನು ಹಾಕಿದ್ದೀನಿ. ನಿಂಬೆಹಣ್ಣಿನ ಸಿಪ್ಪೆ ಅರ್ಧ ಹೋಳಷ್ಟು ಹಾಕಿದ್ದೀನಿ. ಅದಾದಮೇಲೆ ನೋಡಿ ಈ ರೀತಿ ಸ್ವಲ್ಪ ಡಿಶ್ ವಾಶ್ ಮಾಡೋ ಅಂಥ ಲಿಕ್ವಿಡ್ ಯಾವುದಿದ್ರೂ ಅದನ್ನು ಸ್ವಲ್ಪ ಹಾಕ್ಕೋಬೋದು. ನನಗೆ ಇಲ್ಲಿ ತಳ ಮಾತ್ರನೇ ಗಲೀಜಾಗಿರೋದ್ರಿಂದ ನಾನು ಸ್ವಲ್ಪನೇ ನೀರು ತಗೊಂಡು ನೋಡಿ ಈ ರೀತಿ ಕುದಿಸ್ತಾ ಇದ್ದೀನಿ. ಚೆನ್ನಾಗಿ ಮರಳಬೇಕು, ಇದು ನೀರು ಚೆನ್ನಾಗಿ ಕುದಿಬೇಕು. ಕುದ್ದಾಗ ಅದೆಲ್ಲ ಸಾಫ್ಟ್ ಆಗತ್ತೆ. ಆಮೇಲೆ ನಮಗೆ ಕ್ಲೀನ್ ಮಾಡಲಿಕ್ಕೆ ಈಸಿ ಆಗುತ್ತೆ. ನಾರ್ಮಲಾಗಿ ಉಜ್ಜೋಕ್ಕೋದ್ರೆ ಆ ಪಾತ್ರೆ ಎಲ್ಲ ಸ್ಕ್ರ್ಯಾಚಸ್ ಬಿದ್ದು ತುಂಬ ಪ್ರೆಸ್ ಮಾಡಿ ಉಜ್ಜಿದ್ರೆ ಸ್ಕ್ರ್ಯಾಚ್ ಎಲ್ಲ ಬೀಳುತ್ತೆ. ಹಾಗಾಗಿ ಈ ರೀತಿ ಈಸಿಯಾಗಿ ನಾವು ಮಾಡ್ಕೋಬೋದು. ನಾನಿಲ್ಲಿ ಸ್ಕ್ರಬ್ಬರ್ನ ಇಟ್ಕೊಳ್ಳೋಕ್ಕಾಗ್ತಾಯಿಲ್ಲ, ಹಾಗಾಗಿ ಚಾಕುನ ತೊಗೊಂಡಿದ್ದೀನಿ. ಚಾಕುನಲ್ಲಿ ಉಜ್ಜಬಾರ್ದು, ಕೇವಲ ಸ್ಕ್ರಬ್ಬರ್ನಲ್ಲೇ ಈ ರೀತಿ ರಬ್ ಮಾಡಬೇಕು. ನೋಡಿ ಈ ರೀತಿ ರಬ್ ಮಾಡೋದ್ರಿಂದ ಕಂಪ್ಲೀಟಾಗಿ ಆ ಕರೆ ಕಟ್ಟಿರೋದೆಲ್ಲ ಈಸಿಯಾಗಿ ರಿಮೂವ್ ಆಗುತ್ತೆ. ಇನ್ನೂ ಸ್ವಲ್ಪ ನಿಮಗೆ ಕರೆ ಇದೆ ಅಂತಂದರೆ ಕಂಪ್ಲೀಟಾಗಿ ಇದನ್ನು ರಬ್ ಮಾಡಿ ಆದಮೇಲೆ ಆ ನೀರೆಲ್ಲ ಚೆಲ್ಲಿ ಆದಮೇಲೆ ನಾರ್ಮಲಾಗಿ ಸ್ಕ್ರಬ್ಬರ್ ತೊಗೊಂಡು ಉಜ್ಜಿದ್ರೂ ಸಹ ಈಸಿಯಾಗಿ ಹೋಗುತ್ತೆ. ಈಗ ಇದನ್ನು ಗ್ಯಾಸನ್ನು ಆಫ್ ಮಾಡಿ ನೋಡಿ, ರಬ್ ಮಾಡಿದಾಗ ಇಷ್ಟು ಗಲೀಜು ಬಂದಿದೆ, ಇನ್ನೂ ಸ್ವಲ್ಪ ಇದೆ. ಹಾಗಾಗಿ ಇದು ನೀರು ಬಿಸಿ ಇರೋದ್ರಿಂದ ಇದನ್ನು ನಾನು ಚೆಲ್ಲಿಬಿಟ್ಟು ನಾರ್ಮಲಾಗಿ ಸ್ಕ್ರಬ್ಬರಲ್ಲಿ ತೊಳೆದ್ಬಿಟ್ಟು ತೊಗೊಂಡು ಬಂದು ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ, ಈಸಿಯಾಗಿ ನಾವು ಈ ರೀತಿ ಕರೆ ಕಟ್ಟಿರುವಂಥ ಒಂದು ಪಾತ್ರೆಗಳನ್ನು ಕ್ಲೀನ್ ಮಾಡ್ಕೋಬೋದು. ನೀವು ಸಹ ಟ್ರೈ ಮಾಡಿ ನೋಡಿ. ಕೆಲವೊಂದು ಸರ್ತಿ ಏನಾಗತ್ತಂದರೆ ಜ್ವರ ಬಂದಂಗೆ ಅನ್ನಿಸ್ತಾ ಇರುತ್ತೆ, ಮೈಕೈಯೆಲ್ಲ ನೋವು ನೋವು ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಟೆಂಪ್ರೇಚರ್ನ ಚೆಕ್ ಮಾಡಿದ್ರೆ ಯಾವುದೇ ಜ್ವರ ಎಲ್ಲ ಏನೂ ಇರೋದಿಲ್ಲ. ಆ ರೀತಿ ಅನ್ನಿಸ್ತಾ ಇದ್ದಾಗ ನಿಮಗೆ ಸ್ವಲ್ಪ ರಿಲೀಫ್ ಆಗಬೇಕು ಅಂತಂದರೆ ಸ್ನಾನ ಮಾಡುವಂಥ ನೀರಿಗೆ ಈ ರೀತಿ ಒಂದು ಸ್ಪೂನಷ್ಟು ಪುಡಿ ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಬೆಚ್ಚಗಿರುವಂಥ ನೀರಲ್ಲಿ ನೀವು ಸ್ನಾನ ಮಾಡೋದ್ರಿಂದ ಆ ರೀತಿ ನಮಗೇನು ಅನ್ನಿಸ್ತಾ ಇರುತ್ತೆ ಅದು ಕಡಿಮೆ ಆಗುತ್ತೆ. ಈ ಐಡಿಯಾ ಬಂದು ನಮ್ಮ ಅಜ್ಜಿ ಮಾಡ್ತಾ ಇದ್ದಂಥದ್ದು. ಮೈಕೈ ನೋವಿದೆ, ಬಟ್ ಜ್ವರನೇ ಜ್ವರ ಏನಿಲ್ಲ, ಆದರೆ ಮೈಕೈ ನೋವಿದೆ, ಜ್ವರ ಬಂದಂಗೆ ಅನ್ನಿಸ್ತಾ ಇದೆ ಅಂತಂದರೆ ಈ ಒಂದು ಐಡಿಯಾನ ಟ್ರೈ ಮಾಡ್ಬೋದು. ಸೊ ಇವತ್ತಿನ ಈ ಐಡಿಯಾಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.